ನಮಸ್ಕಾರ ವೃಶ್ಚಿಕ ರಾಶಿಯವರೇ, ನಿಮ್ಮನ್ನು ರಹಸ್ಯಗಳ ರಾಶಿ ಎನ್ನಲಾಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿಯುವುದು ಬ್ರಹ್ಮನಿಗೂ ಅಸಾಧ್ಯ. ಆದರೆ ಕಳೆದ ಕೆಲವು ದಿನಗಳಿಂದ ನಿಮ್ಮ ಜೀವನವೇ ಒಂದು ನಿಗೂಢ ಸಮಸ್ಯೆಯಾಗಿ ಕಾಡುತ್ತಿದೆಯೇ? ಶತ್ರುಗಳ ಕಾಟ, ಆರ್ಥಿಕ ಮುಗ್ಗಟ್ಟು ಅಥವಾ ಅಂದುಕೊಂಡ ಕೆಲಸಗಳು ಕೈತಪ್ಪಿ ಹೋಗುತ್ತಿವೆಯೇ? ಹಾಗಿದ್ದರೆ ಎಚ್ಚರಗೊಳ್ಳಿ. ಎರಡು ಸಾವಿರ ಇಪ್ಪತ್ತಾರರ ಫೆಬ್ರವರಿ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಜಾತಕದಲ್ಲಿ ಅಂತಹದೊಂದು ದೊಡ್ಡ ಘಟನೆ ನಡೆಯಲಿದೆ. ಅದು ನಿಮ್ಮ ಶತ್ರುಗಳನ್ನು ಧೂಳೀಪಟ ಮಾಡಿ ನಿಮ್ಮನ್ನು ವಿಜಯದ ಪೀಠದ ಮೇಲೆ ಕೂರಿಸಲಿದೆ. ಆ ರಹಸ್ಯ ಘಟನೆ ಯಾವುದು? ನಿಮ್ಮ ಅದೃಷ್ಟದ ಬಾಗಿಲು ಎಲ್ಲಿ ತೆರೆಯಲಿದೆ? ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಮುಂದುವರಿಯುವ ಮೊದಲು ನಮ್ಮೆಲ್ಲ ಕಷ್ಟಗಳನ್ನು ಹರಿಸಿ ದಾರಿದ್ರ್ಯವನ್ನು ದೂರ ಮಾಡುವ ಆ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಿಸೋಣ. ನಿಮ್ಮ ಜೀವನದ ಅಡೆತಡೆಗಳು ನಿವಾರಣೆಯಾಗಲು ಕಾಮೆಂಟ್ ಬಾಕ್ಸ್ನಲ್ಲಿ ಈಗಲೇ ಓಂ ಶ್ರೀ ಕಾಲಭೈರವಾಯ ನಮಃ ಎಂದು ಬರೆಯಿರಿ. ಆ ದೇವನ ಕಾವಲು ನಿಮಗಿದ್ದರೆ ಯಾವುದೇ ಕೆಟ್ಟ ಶಕ್ತಿ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ಚಮತ್ಕಾರದ ಕಾಲ ಆರಂಭ. ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳ. ಫೆಬ್ರವರಿ ತಿಂಗಳಲ್ಲಿ ಮಂಗಳನ ಸ್ಥಾನವು ನಿಮಗೆ ಧೈರ್ಯ ಮತ್ತು ಜಯವನ್ನು ತಂದುಕೊಡಲಿದೆ. ಇಷ್ಟು ದಿನ ತೆರೆಮರೆಯಲ್ಲಿ ಪಿತೂರಿ ಮಾಡುತ್ತಿದ್ದ ಶತ್ರುಗಳು ತಾವಾಗಿಯೇ ಬಂದು ಶರಣಾಗಲಿದ್ದಾರೆ. ನಿಮ್ಮ ಮಾತು ಈಗ ಕಲ್ಲಿನ ಮೇಲಿನ ಬರಹದಂತೆ ಸತ್ಯವಾಗಲಿದೆ. ಯಾವುದೋ ಹಳೆಯ ಹೂಡಿಕೆ ಅಥವಾ ಶ್ರಮಕ್ಕೆ ಈ ತಿಂಗಳು ಬಡ್ತಿ ಸಮೇತ ಫಲ ಸಿಗಲಿದೆ. ವೀಕ್ಷಕರೇ, ವೃಶ್ಚಿಕ ರಾಶಿಯವರ ಬದುಕಿನಲ್ಲಿ ಈ ತಿಂಗಳು ನಡೆಯಲಿರುವ ಆ ಮಹಾ ಘಟನೆ ಎಂದರೆ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಆಸ್ತಿ ವಿಚಾರ ಅಥವಾ ಕೋರ್ಟ್ ಕೇಸ್ಗಳಲ್ಲಿ ಅನಿರೀಕ್ಷಿತ ಜಯ. ವಿಶೇಷವಾಗಿ ಯಾವುದೇ ಲೀಗಲ್ ಕೆಲಸಗಳಿಗಾಗಿ ನೀವು ಕಚೇರಿಗಳಿಗೆ ಅಲೆಯುತ್ತಿದ್ದರೆ ಈ ತಿಂಗಳು ಆ ಕೆಲಸ ರಾಕೆಟ್ ವೇಗದಲ್ಲಿ ಪೂರ್ಣಗೊಳ್ಳಲಿದೆ. ಅಧಿಕಾರಿಗಳೇ ನಿಮಗೆ ಸಹಕಾರ ನೀಡಲಿದ್ದಾರೆ. ಈ ಜಯವು ನಿಮ್ಮ ಕುಟುಂಬಕ್ಕೆ ದೊಡ್ಡ ಆರ್ಥಿಕ ಶಕ್ತಿಯನ್ನು ಮತ್ತು ಮಾನಸಿಕ ನೆಮ್ಮದಿಯನ್ನು ತರಲಿದೆ. ಹಣಕಾಸಿನ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ ಇಪ್ಪತ್ತರ ನಂತರ ಅದ್ಭುತ ಲಾಭ ಕಾದಿದೆ. ವ್ಯಾಪಾರದಲ್ಲಿ ಹೊಸ ಆಯಾಮಗಳು ತೆರೆದುಕೊಳ್ಳಲಿವೆ. ಉದ್ಯೋಗದಲ್ಲಿರುವವರಿಗೆ ಬಡ್ತಿಯ ಜೊತೆಗೆ ಸಂಬಳ ಹೆಚ್ಚಳದ ಸಿಹಿ ಸುದ್ದಿ ಸಿಗಲಿದೆ. ಯಾರಿಗಾದರೂ ಹಣ ಸಾಲ ಕೊಟ್ಟಿದ್ದರೆ ಅದು ಈ ತಿಂಗಳು ವಾಪಸ್ ಬರುವ ಸಾಧ್ಯತೆ ಹೆಚ್ಚಿದೆ. ಆದರೆ ಹೊಸಬರನ್ನು ನಂಬುವಾಗ ಸ್ವಲ್ಪ ಜಾಗರೂಕರಾಗಿರಿ. ಕುಟುಂಬದಲ್ಲಿ ಕಳೆದ ಕೆಲವು ದಿನಗಳಿಂದ ಇದ್ದ ಒಡಕುಗಳು ಮಾಯವಾಗಲಿವೆ. ಸಂಗಾತಿಯೊಂದಿಗೆ ಮಧುರ ಬಾಂಧವ್ಯ ಬೆಳೆಯಲಿದೆ. ಮಕ್ಕಳ ಮದುವೆ ಅಥವಾ ಶುಭ ಕಾರ್ಯದ ಮಾತುಕತೆಗಳು ಸಫಲವಾಗಲಿವೆ. ಮನೆಯಲ್ಲಿ ದೈವಿಕ ವಾತಾವರಣ ನೆಲೆಸಲಿದ್ದು, ನೀವು ಕುಟುಂಬದೊಂದಿಗೆ ಯಾವುದಾದರೂ ಐತಿಹಾಸಿಕ ಅಥವಾ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡುವ ಯೋಗವಿದೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ನೀವು ರಕ್ತದೊತ್ತಡ ಮತ್ತು ಅತಿಯಾದ ಸಿಟ್ಟಿನ ಬಗ್ಗೆ ನಿಯಂತ್ರಣ ಹೊಂದಿರಬೇಕು. ಸಣ್ಣ ಪುಟ್ಟ ಗಾಯಗಳಾಗುವ ಸಾಧ್ಯತೆ ಇರುವುದರಿಂದ ವಾಹನ ಚಾಲನೆ ಮಾಡುವಾಗ ಎಚ್ಚರವಿರಲಿ. ಪ್ರತಿದಿನ ಧ್ಯಾನ ಮಾಡುವುದು ನಿಮ್ಮ ಮಾನಸಿಕ ಶಾಂತಿಗೆ ಬಹಳ ಒಳ್ಳೆಯದು.
ಅದೃಷ್ಟ ನಿಮ್ಮದಾಗಲು ತಪ್ಪದೇ ಈ ಕೆಲಸ ಮಾಡಿ. ವೃಶ್ಚಿಕ ರಾಶಿಯವರೇ, ಈ ತಿಂಗಳ ಸಂಪೂರ್ಣ ಫಲ ಪಡೆಯಲು ಪ್ರತಿ ಮಂಗಳವಾರ ಅಥವಾ ಭಾನುವಾರ ಕಾಲಭೈರವನಿಗೆ ದೀಪ ಹಚ್ಚಿ ಅಥವಾ ದೇವಸ್ಥಾನಕ್ಕೆ ಭೇಟಿ ನೀಡಿ. ಅಶಕ್ತರಿಗೆ ಅಥವಾ ಬೀದಿ ನಾಯಿಗಳಿಗೆ ಆಹಾರ ನೀಡುವುದು ನಿಮ್ಮ ರಾಶಿಗೆ ಶ್ರೇಷ್ಠ. ಕಾಮೆಂಟ್ ಬಾಕ್ಸ್ನಲ್ಲಿ ಈಗಲೇ ಓಂ ಶ್ರೀ ಕಾಲಭೈರವಾಯ ನಮಃ ಎಂದು ಬರೆಯಿರಿ. ನೋಡಿದ್ರಲ್ಲ ವೃಶ್ಚಿಕ ರಾಶಿಯವರೇ, ಫೆಬ್ರವರಿ ತಿಂಗಳು ನಿಮ್ಮ ಜೀವನದಲ್ಲಿ ಎಷ್ಟು ದೊಡ್ಡ ಬದಲಾವಣೆ ತರಲಿದೆ ಎಂದು. ಈ ಶುಭ ಫಲಗಳು ನಿಮ್ಮ ಜೀವನದಲ್ಲಿ ನನಸಾಗಲಿ ಎಂದು ಹಾರೈಸುತ್ತಾ ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ವೃಶ್ಚಿಕ ರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ. ಸದಾಕಾಲ ಜಯ ನಿಮ್ಮದಾಗಲಿ. ಧನ್ಯವಾದಗಳು.